Bharat, happy world, rich Bharat, rich world. Friends, welcome to Money Number. ನಾನು ನಿಮ್ಮ Chandanashree, numerologist, money energy coach and certified Ho'oponopono healer. Friends, ತುಂಬ ಜನ ಗಂಡ ಹೆಂಡತಿ ನೆಮ್ಮದಿ ಸಂತೋಷ ಇಲ್ಲದೆ ಬದುಕ್ತಾ ಇದ್ದೀರಾ. ಆ ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ, ಸುಮ್ಮನೆ ಹಾವು ಮುಂಗುಸಿ ಬೆಕ್ಕು ಇಲಿ ಈ ಥರ ಕಚಾಡ್ತಾರ ಕಿಚ ಕಿಚ ಅಂತ ಮನೆಯಲ್ಲಿ ಒಬ್ರಿಗೊಬ್ರು ವಾದಿಸ್ಕೊಂಡು ಬೈಕೊಂಡು ತುಂಬ ಜನ ಡೈವರ್ಸ್ವರೆಗೂ ಹೋಗುವಂಥ ಮೂಮೆಂಟ್ಸು ಸಹ ಈ ಕಾಲದಲ್ಲಿ ತುಂಬ ಇದಾಗಿದೆ. ಇದಕ್ಕೆಲ್ಲ ಕಾರಣ ಏನು? ಇದಕ್ಕೆಲ್ಲ ಕಾರಣ ನಿಮ್ಮ ಮ್ಯಾರೇಜ್ ಡೇಟ್. ನಿಮ್ಮ ಮ್ಯಾರೇಜ್ ಡೇಟ್ ಸರಿ ಇಲ್ಲ ಅಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಎಲ್ಲ ಅನಾಹುತಗಳು ನಡೆಯುತ್ತೆ. ಎಸ್, ಎಷ್ಟೇ ಅದ್ಭುತವಾಗಿ ಅದ್ಧೂರಿಯಾಗಿ ನಿಮ್ಮ ತಂದೆ ತಾಯಿ ಮದುವೆ ಮಾಡಿ ಖರ್ಚು ಮಾಡಿ ಸಾಲಗಳ ಮಾಡಿ ಮತ್ತೆ ಖರ್ಚು ಮಾಡ್ತಾರೆ ಮದುವೆಗಳಿಗೆ. ಆದರೆ ನಿಮ್ಮ ಮಧ್ಯೆ ರಿಲೇಷನ್ ಚೆನ್ನಾಗಿಲ್ಲ ಅಂದರೆ ಅವ್ರು ಎಷ್ಟು ನೋವು ತಿಂತಾರೆ, ಎಷ್ಟು ಇದು ಮಾಡ್ತಾರೆ. ಮದುವೆ ಆಗಿದ್ದ 6 ತಿಂಗಳಿಗೆ ಅಥವಾ 3 ತಿಂಗಳಿಗೆ ಅಥವಾ 1 ವರ್ಷದ ಒಳಗಡೆ ಡೈವರ್ಸ್ ಡೈವರ್ಸ್ ಅಂತ ಇದ್ದಾರೆ. ಆ ಥರ ಒಂದು ಜನ್ರೇಷನ್ ಈಗ ಬಂದಿದೆ. ಯಾರಲ್ಲೂ ಹೊಂದಾಣಿಕೆ ಅನ್ನೋದು ಸರಿ ಆಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ನೀವು ಮದುವೆ ಆಗಿರೋ ಒಂದು ದಿನ, ಡೇಟ್ ಇದೆಯಲ್ಲ, ಅದು ತುಂಬ ಪ್ರಭಾವ ಬೀಳುತ್ತೆ ನಿಮ್ಮ ಮ್ಯಾರೇಜ್ ಲೈಫ್. ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದೀವಿ ಮೇಡಮ್, ನಮ್ಮದು ಲವ್ ಮ್ಯಾರೇಜ್ ಅಂತ ಗ್ರೇಟಾಗಿ ಹೇಳ್ಕೊತಾ ಇದ್ದಾರೆ. ಆದರೂ ಆ ಲವ್ ಮ್ಯಾರೇಜ್ ಬಿಟ್ವೀನಲ್ಲೂ ಕೂಡ ಎಷ್ಟೋ ಏರುಪೇರುಗಳು, ಜಗಳಗಳು, ಡೈವರ್ಸ್ಗಳು ಆಗ್ತಾಯಿದೆ. ನಾವು ಈಗಾಗಲೇ ನೋಡುವಲ್ಲ, ನಿವೇದಿತಾ ಚಂದನ್ ಆಗಿರ್ಬೋದು, ಶ್ರೀದೇವಿ ಯುವರಾಜ್ ಕುಮಾರ್ ಆಗಿರ್ಬೋದು, ಇದೇ ಅಲ್ಲ ಬಾಲಿವುಡಲ್ಲಿ, ಟಾಲಿವುಡಲ್ಲಿ ಎಲ್ಲ ತುಂಬ ತುಂಬ ಜನ ಇದ್ದಾರೆ. ಚಿರಂಜೀವಿ ಮಗಳು ಶ್ರೀಜಾ ಅವ್ರದ್ದು ಇದೇ ಪ್ರಾಬ್ಲಮ್. ನಾನು ಯಾಕೆ ಸೆಲೆಬ್ರಿಟೀಸ್ ಇಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಅಕ್ಕಪಕ್ಕ ಇರೋರ್ದು ಬಗ್ಗೆ ಹೇಳಿದ್ರೆ ನಿಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ ಅಲ್ವಾ? ಎಕ್ಸಾಂಪಲ್ಸ್ ನಮ್ಮ ಮನೆ ಪಕ್ಕದಲ್ಲಿ ಹಿಂಗಾಗಿದ್ದಾರೆ ಅಥವಾ ಹಿಂಗೆ ಅಲ್ಲೆಲ್ಲೋ ಈ ಥರ ಆಗಿದ್ದಾರೆ, ಅವ್ರ ಹೆಸರುಗಳು ಅವರು ಇದು ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ನಾವು ಯಾವಾಗಲೂ ಎಲ್ಲ ನ್ಯೂಮರಾಲಜಿಸ್ಟು ಯಾಕೆ ಸೆಲೆಬ್ರಿಟೀಸ್ ಹೆಸರುಗಳು ತೊಗೊತಾರೆ ಅಂದರೆ ಅವರು ನೇಮ್ ಆ್ಯಂಡ್ ಫೇಮ್ ಆಗಿದ್ದಾರೆ ಸೊಸೈಟಿಯಲ್ಲಿ. ಸೊ ಅವ್ರ ಬಗ್ಗೆ ನಾವು ತಿಳಿಸ್ಕೊಟ್ಟಾಗ ನಿಮಗೆ ಅರ್ಥ ಆಗುತ್ತೆ, ಈಸಿಯಾಗಿ ಅರ್ಥ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದನೇ ನಾವು ಆ ಸೆಲೆಬ್ರಿಟೀಸ್ ಹೆಸರುಗಳನ್ನ ನಾವು ತಗೊಂಡ್ಲಾಗುತ್ತೆ. ಸೊ ಫ್ರೆಂಡ್ಸ್, ನಿಮಗೂ ಈ ಥರ ಪ್ರಾಬ್ಲಮ್ಸು ಫೇಸ್ ಮಾಡ್ತಾ ಇದ್ದೀರಾ, ಯಾವಾಗಲೂ ಪ್ರಾಬ್ಲಮಲ್ಲಿ ಇದ್ದೀರಾ, ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ ಜೀವನದಲ್ಲಿ, ನಿಮ್ಮ ಮಾತು ವೈಫ್ ಕೇಳ್ತಾ ಇಲ್ಲ, ವೈಫ್ ಮಾತು ನೀವು ಕೇಳ್ತಾ ಇಲ್ಲ, ಇಬ್ರಿಗೂ ಹೊಂದಾಣಿಕೆ ಅನ್ನೋದೇ ಇಲ್ಲ ಜೀವನದಲ್ಲಿ, ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ ವಿಪರೀತವಾದ ಫೈನಾನ್ಷಿಯಲ್ ಇಶ್ಯೂಸು ನಮ್ಮ ಮುಂದೆ ಬರ್ತಾ ಇದೆ, ನಮಗೆ ಆಗ್ತಾ ಇಲ್ಲ, ಏನೋ ಮಾಡಿದ್ರು ಸಕ್ಸಸ್ ಆಗ್ತಾ ಇಲ್ಲ ಜೀವನದಲ್ಲಿ ಅನ್ನೋವಂಥವ್ರು ಸಹ ಅದಕ್ಕೆ ಕಾರಣ ನಿಮ್ಮ ಮ್ಯಾರೇಜ್ ಡೇಟ್. ಸೊ ನಮ್ಮ ಒಂದು ನ್ಯೂಮರಾಲಜಿ ಪ್ರಕಾರ ಪಂಚರತ್ನಗಳು ಅಂತ ಕರಿತೀವಿ. ಫಸ್ಟ್ ಮೊದಲನೆಯದಾಗಿ ನೀವು ಸಕ್ಸಸ್ ಆಗ್ತಾ ಇಲ್ಲ, ನಿಮಗೆ ದುಡ್ಡು ಬರ್ತಾ ಇಲ್ಲ, ನೀವು ದುಡ್ಡು ಸಂಪತ್ತನ್ನು ಪಡೀತಾ ಇಲ್ಲ ಅಂದರೆ ಫಸ್ಟ್ ನಮ್ಮನ್ನು ಕನ್ಸಲ್ಟ್ ಆಗಿ ಕೆಳಗಡೆ ನಂಬರ್ ಕೊಟ್ಟಿದ್ದೀವಿ, ಅದಕ್ಕೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಫಸ್ಟ್ ನೀವು ಚೇಂಜಸ್ ಮಾಡ್ಕೋಬೇಕಾಗಿರೋದು ನಿಮ್ಮ ಹೆಸರು ಚೆನ್ನಾಗಿದೆಯಾ ಇಲ್ವಾ. Name is fame, name is the sweetest music in the world ಅಂತ ಹೇಳ್ತೀನಿ. ಸೊ ಅಂಥ ಒಂದು ಹೆಸರೇ ಸರಿಯಿಲ್ಲ ಅಂದರೆ ಯಾವ ರೀತಿ ನೀವು ರಿಸಲ್ಟ್ನ ಪಡಿತೀರಾ ಹೇಳಿ? ಸಾಧ್ಯನಾ? No way. So ಅದನ್ನು ಬದಲಾಯಿಸ್ಕೊಳ್ಳಿ, ಹೆಸರು ತುಂಬ ಇಂಪಾರ್ಟೆಂಟ್. ಸೆಕೆಂಡ್ ಏನು? ಎಸ್, ಹಲೋ, ಬೆಳಗ್ಗೆ ಎದ್ದಿದ ತಕ್ಷಣ ಕಣ್ಣು ತೆಗಿಯೋಕ್ಕೆ ಮುಂಚೆನೇ ಮೊಬೈಲ್ ಎಲ್ಲಿದೆ, ಮೊಬೈಲ್ ಎಲ್ಲಿದೆ ಅಂತ ಸರ್ಚ್ ಮಾಡ್ತೀರಾ. ಅಷ್ಟು ಇಂಪಾರ್ಟೆಂಟ್ ವಸ್ತು ಆಗ್ಬಿಟ್ಟಿದೆ ನಮ್ಮ ಜೀವನದಲ್ಲಿ ಮೊಬೈಲ್ ಅನ್ನೋದು. ಅಂತ ಮೊಬೈಲ್ ನಂಬರ್ ಅನ್ನೋದು ಸರಿ ಇಲ್ಲ ಅಂದರೆ ನಿಮಗೆ ರಿಸಲ್ಟ್ ಅನ್ನೋದು ಹೇಗೆ ಪಡಿತೀರಾ ಹೇಳಿ? ಪಡೆಯೋಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಏಕೆಂದರೆ ನಿಮ್ಮ ಆಧಾರ್ ಕಾರ್ಡ್ಗೆ, ನಿಮ್ಮ ವೆಹಿಕಲ್ ನಂಬರ್ಸ್ಗೆ, ಡಾಕ್ಯುಮೆಂಟ್ಸಲ್ಲಿ ನೀವು ವೀಸಾ ಮಾಡಿಸ್ತೀರಾ, ವೀಸಾ ಇದರಲ್ಲೂ ಅದೇ ಇರುತ್ತೆ, ನಿಮ್ಮ ಪಾಸ್ಬುಕ್ಕಲ್ಲಿ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಏನೇ ಮಾಡಿಸ್ತೀವಿ ಪ್ರತಿಯೊಂದಕ್ಕೂ ಲಿಂಕ್ ಆಗಿರೋದು ಏನು? ಈ ಒಂದು ನಿಮ್ಮ ಮೊಬೈಲ್ ನಂಬರ್. ಆ ಮೊಬೈಲ್ ನಂಬರ್ ಸರಿ ಇಲ್ಲ ಅಂದರೆ ನೀವೇ ನಿಮಗೆ ರಿಸಲ್ಟ್ ಹೇಗೆ ಪಡ್ಕೊತೀರಾ, ನೀವು ಸಕ್ಸಸ್ ಹೇಗೆ ಪಡ್ಕೊತೀರಾ, ನೀವು ಹೇಗೆ ಉದ್ಧಾರ ಆಗ್ತೀರಾ? ಸಾಧ್ಯನಾ? ಇಲ್ಲ. So please mobile number, lucky mobile number ಅನ್ನೋದು ಚೇಂಜ್ ಮಾಡ್ಕೊಳ್ಳಿ. ನಾವು lucky mobile number every month 4 days ಕೊಡ್ತೀವಿ. ಸೊ ಆ 4 ಡೇಸ್ ಯಾವುದು ಅನ್ನೋದು ನಿಮ್ಗೆ ಆಗಲೇ ಗೊತ್ತಿರುತ್ತೆ. 1ನೇ ತಾರೀಕು, 10ನೇ ತಾರೀಕು, 19 ಆ್ಯಂಡ್ 28ನೇ ತಾರೀಕು, ಮಧ್ಯದಲ್ಲಿ 15. ಅದನ್ನು ಕೂಡ ಕ್ಯಾಲ್ಕುಲೇಷನ್ ಮಾಡಿ ಚೆನ್ನಾಗಿದ್ರೆ ಆ ಡೇಟ್ನ ಸಹ ಅನೌನ್ಸ್ ಮಾಡ್ತೀವಿ. ಆ್ಯಂಡ್ ಈಗ 28ನೇ ತಾರೀಕು ತುಂಬ ಅದ್ಭುತವಾದ ದಿನ, 1 and 7 code ಬರುತ್ತೆ. ಸೊ ಆ ದಿನ ನಾನು mobile numbers, lucky mobile numbers ಅನ್ನೋದು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಯಾರಿಗಾದ್ರೆ ಲಕ್ಕಿ ಮೊಬೈಲ್ ನಂಬರ್ಸ್ ಬೇಕು ದಯವಿಟ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಯಾಕೆಂದರೆ ಆ ದಿನಾನೇ ನೀವು ನಂಬರ್ ಕೊಡಿ ಅಂತ ಹೇಳಿದ್ರೆ ನಮಗೂ ಹುಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಸೊ 3-4 ಡೇಸ್ ಬಿಫೋರೇ ನೀವು ಬುಕ್ ಮಾಡಿಕೊಂಡು ಅಮೌಂಟ್ ಪೇ ಮಾಡಿದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಆ ದಿನಾನೇ ನಾವು ಮೊಬೈಲ್ ನಂಬರ್ ಅನ್ನೋದು ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಕೋಪ್ರೇಟ್ ಮಾಡಿ ದಯವಿಟ್ಟು. ಆ್ಯಂಡ್ 2 ಆ್ಯಂಡ್ ಥರ್ಡ್ ಬಂದು ನೀವು ಲಕ್ಕಿ ವೆಹಿಕಲ್ ನಂಬರ್ ಅನ್ನೋದು ತುಂಬ ಮುಖ್ಯ.
ನೀವು ಹೆಸರು ಚೆನ್ನಾಗಿದೆ, ದುಡ್ಡು ಸಂಪತ್ತನ್ನು ಪಡೀತಾ ಇದ್ದೀರಾ, ಅಕೌಂಟ್ ಬ್ಯಾಲೆನ್ಸ್ ಚೆನ್ನಾಗಿದೆ, ಸಾರಿ, ಫೋನ್ ನಂಬರ್ ಚೆನ್ನಾಗಿದೆ, ಬಿಸ್ನೆಸ್ ಟ್ರಾನ್ಸಾಕ್ಷನ್ ಚೆನ್ನಾಗಿ ಮಾಡ್ತಾ ಇದ್ದೀರಾ, ದುಡ್ಡು. Third one, sorry, vehicle number ಅಲ್ಲ, bank account number. Okay, sorry. Third ಬಂದು ಮೂರನೆಯ ರತ್ನ, ಅದು ಬಂದು ನಿಮಗೆ ಬ್ಯಾಂಕ್ ಅಕೌಂಟ್. ಇದೆಲ್ಲ ಚೆನ್ನಾಗಿದೆ, ಮನಿ ಫ್ಲೋ ಆಗ್ತಾ ಇದೆ. ಸೊ ಮನಿನ ಎಲ್ಲಿಡ್ತೀವಿ? ಯಾವಾಗಲೂ ಬ್ಯಾಂಕ್ ಅಕೌಂಟಲ್ಲೇ ಇಡ್ತೀವಿ. ಸೊ ಬ್ಯಾಂಕ್ ಅಕೌಂಟ್ ನಂಬರು ನಿಮಗೆ ಸರಿ ಇಲ್ಲ ಅಂದರೆ ಆ ಬ್ಯಾಂಕಲ್ಲಿ ನೀವು ಎಷ್ಟೇ ಸೇವ್ ಮಾಡಿದ್ರು ಸೇವ್ ಆಗೋದಿಲ್ಲ, ಖರ್ಚಾಗ್ತಾ ಇರತ್ತೆ, ವೃಧಾ ಖರ್ಚು. ಅಂದರೆ ನೆಸಸರಿ ಥಿಂಗ್ಸ್ಗೆ ಖರ್ಚು ಮಾಡೋದು, ಬಿಸ್ನೆಸ್ಗೆ ಟ್ರಾನ್ಸಾಕ್ಷನ್ ಮಾಡೋದು ಬೇರೆ, ವೃಧಾ ಖರ್ಚಾಗುತ್ತೆ, ಲಾಸ್ ಆಗ್ತಾ ಇರುತ್ತೆ, ಏನು ಮಾಡಿದ್ರು ಸಕ್ಸಸ್ ಆಗ್ತಾ ಇಲ್ಲ. ಕಾರಣ ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಕೂಡ ಆಗಿರುತ್ತೆ. ಸೊ ಫೋರ್ತ್ ಒನ್ ಬಂದು ನಿಮಗೆ ವೆಹಿಕಲ್ ನಂಬರ್. ಇದು ನಿಮಗೆ ನಾಲ್ಕನೆಯ ರತ್ನ ಬಂದು ವೆಹಿಕಲ್ ನಂಬರ್. ಸೊ ಈ ದುಡ್ಡು ಇದೆ, ಸಂಪತ್ತಿದೆ, ಕೀರ್ತಿ, ನೇಮ್, ಫೇಮ್, ಎವ್ರಿಥಿಂಗ್ ಬಂದಿದೆ. ನಿಮ್ಮ ವೆಹಿಕಲ್ ನಂಬರ್ ಸರಿ ಇಲ್ಲ ಅಂದರೆ ಯಮಧರ್ಮರಾಜ "Welcome to my world" ಅಂತ ಹೇಳ್ತಾರೆ ಮೇಲಿಂದ. ಹೋಗ್ತೀರಾ? ಇಲ್ಲ ಅಲ್ವಾ? ಎಲ್ಲರೂ ಇಷ್ಟೆಲ್ಲ ನೇಮ್, ಫೇಮ್, ಕೀರ್ತಿ, ದುಡ್ಡು, ಸಂಪತ್ತನ್ನು ಪಡೆದಾಗ ನಾವು ಲೈಫ್ನ ಸಂತೋಷವಾಗಿ ಅನುಭವಿಸ್ಬೇಕು, ಹ್ಯಾಪಿಯಾಗಿ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡೋದು ಬಿಟ್ಬಿಟ್ಟು ಟಾಟಾ, ಬಾಯ್ ಬಾಯ್, ಗುಡ್ ಬೈ ಅಂತ ಹೇಳ್ಬಿಟ್ಟು ಹೋಗ್ತೀರಾ? ಸೊ ವೆಹಿಕಲ್ ನಂಬರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೀವು ಎಷ್ಟೇ ಸಂಪಾದನೆ ಮಾಡಿ ನಿಮ್ಮ ವೆಹಿಕಲ್ ನಂಬರ್ ಸರಿ ಇಲ್ಲ ಅಂದರೆ ಯಮಧರ್ಮರಾಜನ ಬಾಗಿಲು ತೆಗೆದು welcome ಅಂತ ಹೇಳ್ತಾರೆ. ಸೊ ಆ್ಯಂಡ್ ಇದ್ರ ಕಡೆನೇ ವೆಹಿಕಲ್ಸ್ ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಅವಾಗ ಅವಾಗ ಡಿಶುಮ್ ಡಿಶುಮ್ ಇನ್ಸಿಡೆಂಟ್ಸ್, ವ್ಯಕ್ತಿಗೆ ನೀವು ಗುದ್ಬೋದು, ವ್ಯಕ್ತಿ ಬಂದು ನಿಮಗನ್ನ ಗುದ್ಬೋದು, ಅಥವಾ ಓ ಸುಮ್ಮನೆ ನೀವು ಚೆನ್ನಾಗಿ ಎಷ್ಟೇ ಡ್ರೈವಿಂಗ್ ಚೆನ್ನಾಗಿದ್ರು ಇಂಥವೆಲ್ಲ ಆಗ್ತಾ ಇರತ್ತೆ. ಇಲ್ಲ ಮೇಡಮ್, ನಾನು ಓಕೆ, ನನ್ನ ಡೇಟ್ ಆಫ್ ಬರ್ತ್ ಸರಿ ಇಲ್ಲ, ನನಗೆ ಡ್ರೈವಿಂಗ್ ಬರೋದಿಲ್ಲ, ನಾನು ಒಳ್ಳೆ ಎಕ್ಸ್ಪೀರಿಯನ್ಸ್ಡ್ ಡ್ರೈವರ್ನ ಇಟ್ಕೊತೀನಿ, ಡ್ರೈವರ್ ಆಗಿ ನಡೆಯುತ್ತಲ್ವಾ ಅಂತೀರ. ಹಾಗಾದರೆ ಆ ವ್ಯಕ್ತಿಯ ಡೇಟ್ ಆಫ್ ಬರ್ತಲ್ಲಿ ಯಾವ ರೀತಿ ಇದೆಯೋ, ಯಾವ ನಂಬರ್ಸ್ ಚೆನ್ನಾಗಿದೆಯೋ, ಯಾವ ನಂಬರ್ಸ್ ಯಾವ ನೆಗೆಟಿವ್ ಸ್ಥಿತಿನ ಆ ವ್ಯಕ್ತಿ ಅನುಭವಿಸ್ತಾ ಇದ್ದಾರೋ. ವೆಹಿಕಲ್ ನಂಬರ್ ಚೆನ್ನಾಗಿದೆ, ಆದರೆ ಡ್ರೈವಿಂಗ್ ಮಾಡೋರ ಡೇಟ್ ಆಫ್ ಬರ್ತ್ ಸರಿ ಇಲ್ಲ ಅಂದ್ರೂ ಆಕ್ಸಿಡೆಂಟ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಸೊ ಎಲ್ಲ ಕಾರಣ ನೀವು ವೆಹಿಕಲ್ ನಂಬರ್ಸ್ ಚೆನ್ನಾಗಿರಬೇಕು, date of birth, mobile number ಚೆನ್ನಾಗಿರಬೇಕು, ವೆಹಿಕಲ್ ನಂಬರ್ಸ್ ಚೆನ್ನಾಗಿರಬೇಕು, ನಿಮ್ಮ ಹೆಸರು ಚೆನ್ನಾಗಿರಬೇಕು. ಆ್ಯಂಡ್ ಲಾಸ್ಟ್, ಇವೆಲ್ಲ ಚೆನ್ನಾಗಿದೆ, ವೆಹಿಕಲ್ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ, ಒಳ್ಳೆ ಕೀರ್ತಿ ಪ್ರತಿಷ್ಠೆ, ದುಡ್ಡು ಸಂಪತ್ತು, ಒಳ್ಳೆ ವೆಹಿಕಲ್ ನಂಬರ್ ಚೇಂಜ್ ಮಾಡಿದ್ದೀನಿ, ಆದರೂ ನಾನು ಜೀವನದಲ್ಲಿ ಇನ್ನೂ ಸಕ್ಸಸ್ ಆಗಲಿಲ್ಲ ಅನ್ನೋಂಥವ್ರು ಕೆಲವರು ಏನು ಮಾಡ್ತಾರೆ, ಎಲ್ಲ ಚೇಂಜಸ್ ಮಾಡಿದ್ದೀವಿ ಆದ್ರೇನು ನಮಗಿನ್ನೂ ರಿಸಲ್ಟ್ ಸಿಗಲಿಲ್ಲ ಅನ್ನೋಂಥವ್ರು ಲಾಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಅದು ಮ್ಯಾರೇಜ್. ಎಸ್, ಮ್ಯಾರೇಜ್ ಲೈಫ್. ನಿಮಗೆ ಮ್ಯಾರೇಜ್ ಡೇಟ್ ಸರಿ ಇಲ್ಲ, ಮದುವೆ ಆಗಿರುವ ಒಂದು ದಿನ ಸರಿ ಇಲ್ಲ ಅಂದ್ರೇನು ನೀವು ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ಇದು ಮಾಡಿದ್ರು, ಹಾರ್ಡ್ ವರ್ಕ್ ಮಾಡಿದ್ರೂ ನಿಮಗೆ ರಿಸಲ್ಟ್ ಅನ್ನೋ ಸಿಗೋದಿಲ್ಲ, ಸಕ್ಸಸ್ನ ನೋಡೋದಿಲ್ಲ, ಪ್ರಾಫಿಟ್ಸ್ನ ನೋಡೋದಿಲ್ಲ. ಪ್ರತಿ ಸಾರಿ ಲಾಸ್ನ ಪಡೀತಾ ಇರ್ತೀರಾ, ಕೀರ್ತಿನ ಕೀರ್ತಿ ಆಗ್ತಾ ಇರುತ್ತೆ, ಕೀರ್ತಿ ಪ್ರತಿಷ್ಠೆಗಳನ್ನ ನೀವು ಪಡೆಯೋಕ್ಕೆ ಆಗೋದಿಲ್ಲ. ಕಾರಣ ಮ್ಯಾರೇಜ್ ಡೇಟ್ ಸರಿ ಇಲ್ಲ ಅಂದರೆ ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ. ನಿಮ್ಮ ವೈಫ್ ಎಷ್ಟೇ ಚೆನ್ನಾಗಿದ್ರು, ಎಷ್ಟೇ ಬ್ಯೂಟಿಫುಲ್ ಆಗಿದ್ರು, ಎಷ್ಟೇ ಅವಳು ನಿಮ್ಮನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರು, ನೀವು ಅವ್ರಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲದೆ ಆಗದೇ ಇರಬಹುದು, ಅಥವಾ ಅವರು ನಿಮ್ಮ ಮಾತು ಕೇಳದೆ ಅಡ್ಜಸ್ಟ್ ಆಗದೆ ಇರ್ಬೋದು. ಇಬ್ರಿಗೂ ಕಿಚಕಿಚ ಅನ್ನೋದು ಇಲ್ಲ, ಇಬ್ಬರು ಚೆನ್ನಾಗಿದ್ದೀವಿ, ತುಂಬ ಕ್ಲೋಸ್ ಆಗಿ ಫ್ರೆಂಡ್ಲಿ ಆಗಿ ಜೀವನನ ನಡೆಸ್ತಾ ಇದ್ದೀವಿ, ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ ಮೇಡಮ್, ತುಂಬ ಚೆನ್ನಾಗಿದ್ದೀವಿ ನಾವು, ಆದರೂ ನಾನು ಸಕ್ಸಸ್ ಆಗಲಿಲ್ಲ, ಆದರೂ ನಾನು ಕೀರ್ತಿ ಪ್ರತಿಷ್ಠೆ ನೇಮ್ ಫೇಮ್ ಪಡೀಲಿಲ್ಲ ಲೈಫ್ನಲ್ಲಿ, ಒಳ್ಳೆ ಬಿಸ್ನೆಸ್ಸಲ್ಲಿ ಪ್ರಾಫಿಟ್ಸ್ ಬರ್ತಾ ಇಲ್ಲ, ಮಕ್ಕಳ ಮದುವೆ ಆಗ್ತಾ ಇಲ್ಲ. ಇದು ಒಂದು ದೊಡ್ಡ ಕಾರಣ. ಇವಾಗ ಈಗಿನ ಪೇರೆಂಟ್ಸ್ಗೆ ಮಕ್ಕಳ ಮದುವೆ ಆಗ್ತಾ ಇಲ್ಲ. ನಿಮ್ಮ ಮ್ಯಾರೇಜ್ ಡೇಟ್ ಸರಿ ಇಲ್ಲ ಅಂದ್ರೂ ಅದು ನಿಮ್ಮ ಬ್ಲಡ್ ಅಲ್ವಾ, ಮಕ್ಕಳಂದರೆ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿರೋದು ಬ್ಲಡ್ ರಿಲೇಷನ್, ಅದೇ ಬ್ಲಡ್ ಆಗಿರೋದ್ರಿಂದ ನಿಮ್ಮ ಮ್ಯಾರೇಜ್ ಡೇಟ್ ಕೂಡ ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಸೊ ಲಾಸ್ಟ್ ವೆರಿ ಇಂಪಾರ್ಟೆಂಟ್ ಅಂದರೆ ನಿಮ್ಮ ಮ್ಯಾರೇಜ್ ಡೇಟ್ ಬದಲಾಯಿಸ್ಕೊಳ್ಳೇಬೇಕು. ಎಸ್, ಬದಲಾಯಿಸ್ಕೊತೀವಿ ಮೇಡಮ್, ನಾವು ಸುಖ ಸಂತೋಷವಾಗಿ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಬೇಕು, ಲಕ್ಸುರಿಯಸ್ ಆದ ಜೀವನನ ನಾವು ಪಡಿಬೇಕು ಅಂದ್ಕೊಳ್ಳೋವಂಥವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ ನಂಬರ್ಸ್ ಕೊಟ್ಟಿದ್ದೀವಿ, ಆ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ನೀವು ಡೈರೆಕ್ಟಾಗಿ ಪರ್ಸ್ನಲ್ ಅಪಾಯಿಂಟ್ಮೆಂಟ್ ತೊಗೊಂಡೆ ಬಂದು ಇದನ್ನೆಲ್ಲ ತಿಳ್ಕೊಬೋದು. ಆ್ಯಂಡ್ ಮುಖ್ಯವಾಗಿ ಮ್ಯಾರೇಜ್ ಮಾಡ್ಕೊಳೋ ಅಂತ ಇಂಟ್ರೆಸ್ಟ್ ಇರೋರು, ಯಾಕೆ ಇದನ್ನೆಲ್ಲ ಪಡಿಬೇಕು, ದುಡ್ಡು, ಸಂಪತ್ತು, ಕೀರ್ತಿ, ಅಷ್ಟ ಐಶ್ವರ್ಯಗಳು, ಭೋಗಭಾಗ್ಯಗಳು, ಎಲ್ಲ ರಿಲೇಷನ್ಸು, ಹೆಲ್ತು, ವೆಲ್ತ್, ಹೆಲ್ತ್ ಕೂಡ ಸರಿ ಇರಲ್ಲ ಮ್ಯಾರೇಜ್ ಡೇಟ್ ಸರಿ ಇಲ್ಲ ಅಂದರೆ. ಸೊ ಇದೆಲ್ಲ ಕಾರಣಕ್ಕೂ ಕಾರಣವಾದ ನಿಮ್ಮ ಒಂದು ಮದುವೆಯ ದಿನಾಂಕನ ಬದಲಾಯಿಸ್ತೀವಿ ಅಂದರೆ ಮರುಮಾಂಗಲ್ಯ, ನಾವು ಮರುಮಾಂಗಲ್ಯ ಅಂತ ಕರೆಯಲ್ಲ, ನಮ್ಮ ಒಂದು ಸಬ್ಜೆಕ್ಟಲ್ಲಿ Best Marriage for excellent life ಅಂತ ಹೇಳ್ತೀವಿ. ಅದನ್ನು ನಾವು 1ನೇ ತಾರೀಕು ಅಕ್ಟೋಬರ್ನಲ್ಲಿ ಮಾಡ್ತೀವಿ. ಅದು 1ನೇ ತಾರೀಕಾಗಿರ್ಬೋದು, 10ನೇ ತಾರೀಕಾಗಿರ್ಬೋದು, 19ನೇ ತಾರೀಕು, ಈ 3 ಡೇಸಲ್ಲಿ ಮ್ಯಾರೇಜ್ ಅನ್ನೋದು ನಾವು ಮಾಡ್ತೀವಿ. ಸೊ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಕಾಂಟ್ಯಾಕ್ಟ್ ಆಗಿ, ಈಗಲೇ ಕಾಂಟ್ಯಾಕ್ಟ್ ಆಗಬೇಕು. ಯಾಕೆಂದರೆ ನೀವು ಮದುವೆ ಮಾಡ್ಕೊಳೋ ಇಂಟ್ರೆಸ್ಟ್ ಇದ್ದರೆ, ನಿಮ್ಮ ಜೀವನ ಬದಲಾಗಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಈಗಲೇ ಕಾಂಟ್ಯಾಕ್ಟ್ ಆಗಬೇಕು. ಕೆಲವೊಂದು ನಿಯಮಗಳನ್ನ, ಕಂಡೀಷನ್ಸ್ನ, ರೂಲ್ಸ್ನ ನೀವು ಬಿಫೋರ್ ಮ್ಯಾರೇಜ್, ಮದುವೆ ಮಾಡ್ಕೊಳೋಕ್ಕೂ ಮುಂಚೆ ನೀವು ಇದನ್ನೆಲ್ಲ 1 ಮಂತ್ ಫಾಲೋ ಆಗೋದು ತುಂಬ ಇದೆ. ಅದನ್ನೆಲ್ಲ ನಾವು ನಿಮಗೆ ತಿಳಿಸ್ಕೊಡ್ತೀವಿ, ಯಾವ ರೀತಿ ಏನು, ಅದಕ್ಕೆ ಫೀಸ್ ಎಷ್ಟು ಮದುವೆಗೆ, ಆ ಡೀಟೇಲ್ಸ್ ಎಲ್ಲ ನಾನು ವೀಡಿಯೋಸಲ್ಲಿ ಹೇಳೋಕ್ಕಾಗೋದಿಲ್ಲ, ಸಾರಿ. ನೀವು ಕೆಳಗಡೆ ಇರೋ ನಂಬರ್ಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಅವರು ನನಗೆ ಪರ್ಸ್ನಲ್ಲಾಗೆ ಕನೆಕ್ಟ್ ಮಾಡ್ತಾರೆ. ನಾನೇ ನಿಮ್ಮ ಜೊತೆ ಪರ್ಸ್ನಲ್ಲಾಗೆ ಮಾತಾಡಿ ಫೋನಲ್ಲಿ ಎಲ್ಲ ಡೀಟೇಲ್ಸ್ ಹೇಳ್ತೀನಿ. ಸೊ ಇಂಟ್ರೆಸ್ಟ್ ಇದ್ದರೆ ಫೀಸ್ನ ಪೇ ಇವಾಗೇ ಮಾಡಬೇಕಾಗತ್ತೆ. ನೀವು ಅಕ್ಟೋಬರ್ನಲ್ಲಿ ಮದುವೆ ಮಾಡ್ಕೊಳೋರು ಇಂಟ್ರೆಸ್ಟ್ ಇರೋ ಈಗಲೇ ಪೇ ಮಾಡಿದ್ರೇ ಅಕ್ಟೋಬರ್ನಲ್ಲಿ ಮದುವೆ ಆಗಬಹುದು. ಸೊ ಈ ಮದುವೆ ಮಾಡ್ಕೊಳೋದ್ರಿಂದ ನಿಮಗೇನು ಉಪಯೋಗ ಅಂದರೆ, ಆಲ್ರೆಡಿ ನಾನು ಹಳೆ ವಿಡಿಯೋಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಏಜ್ ಯಾವುದೇ ಇರಲಿ, 60 ವರ್ಷ ಆಗಿದೆಯಾ, 70 ವರ್ಷ ಆಗಿದೆಯಾ, ನೋ ಪ್ರಾಬ್ಲಮ್. ನಿಮ್ಮ ಮಕ್ಕಳಿಗಾಗಿ ನೀವು ಮದುವೆ ಮಾಡ್ಕೊಳ್ಳಿ. ಯಾಕೆ ಅಂದರೆ ಈ ಮದುವೆ ಅನ್ನೋದು ಈ ಕಡೆ ನಿಮ್ಮ ವೈಫ್ 7 ಜನ್ರೇಷನ್, ನಿಮ್ಮ ಮಕ್ಕಳು 7 ಜನ್ರೇಷನ್, ಈ ಕಡೆ ಆ ಕಡೆ ಈ ಕಡೆ ಎರಡೂ ಕಡೆ ನಿಮ್ಮ 7 ಜನ್ರೇಷನ್ ಅಷ್ಟು ಐಶ್ವರ್ಯಗಳು, ಆರೋಗ್ಯದಿಂದ, ಸುಖ ಸಂತೋಷ, ದುಡ್ಡು ಸಂಪತ್ತಿಂದ ತುಂಬಿ ಇರ್ತಾರೆ. ಅಷ್ಟು ಎಫೆಕ್ಟಿವ್ ಆದ best marriage for excellent life super ಕೋಡ್ನಲ್ಲಿ 1 and 1 super code ಅಕ್ಟೋಬರಲ್ಲಿ ಬರುತ್ತೆ. ಆ ದಿನ ನಿಮಗೆ ಮದುವೆ ಮಾಡಿಸ್ತೀವಿ. ಸೊ ಇಂಟ್ರೆಸ್ಟ್ ಇರೋದು ದಯವಿಟ್ಟು ನೀವು ಕಾಂಟ್ಯಾಕ್ಟ್ ಆಗಿ. ಕೆಳಗಡೆ ಇರೋ ನಂಬರ್ಸ್ನ ಅದನ್ನೆಲ್ಲ ಡೀಟೇಲ್ಸ್ ನಾನು ತಿಳಿಸ್ಕೊಡ್ತೀನಿ. Thank you, thank you, thank you so much. Happy Bharat.